ನಕ್ಕ.
ಅಂದ್ರೆ ನೀವು ಮಾತ?
ನೀ ಲಕ್ಷಾನುಗಟ್ಲೆ ರೊಕ್ಕ ಕೊಟ್ಟ ಆಕಳ ತನ್ನ ಮನಿ ಮುಂದೆ ಕಟ್ಟು.
ಏ ಕಟ್ಟಲ್ಲಿ ಕಿಲಾರ ಆಕಳ.
ಖರೆ ಆಕಳ ಹಾಲನೆ ಹಿಂಡ್ಲಿಲ್ಲಪ್ಪ ಅಂತಂದ್ರ
ಏನ್ ಮಾಡುದ ಆಕಳ ತಗೊಂಡು?
ಆಕಳಿಗೆ 1 ಲಕ್ಷ ಅಲ್ಲ 2 ಲಕ್ಷ ರೂಪಾಯಿ ಕೊಟ್ಟರು ವ್ಯರ್ಥ ಅಂತಕ್ಕಂತ ಮಾತು ಹೇಳ್ತಾರ.
ಹೌದೌದ್ರಲ್ಲ.
ಇನ್ನು ಧನವಿದ್ದು ಫಲವೇನು ದಯವಿಲ್ಲದ ನಕ್ಕ.
ಅಂದ್ರೆ ನೀವು ಮಾತ?
ನಮ್ಮ ಬಲ್ಲಿ ಎಷ್ಟೋ ಶ್ರೀಮಂತಿಗೆ ತುಂಬಿ ತುಳುಕಲಕತ್ತದ ಆಸ್ತಿ ಐತಿ, ಅಂತಸ್ತ ಐತಿ, ಬೆಳ್ಳಿ ಐತಿ, ಬಂಗಾರ ಐತಿ.
ಏ ರಗಡ ಅಂದ್ರಲ್ಲ.
ಬೇಡಿದವರಿಗೆ ಬೆಕ್ಕಾದ ಕೊಡುವಂತ ಶ್ರೀಮಂತಿಕೆ ನಮ್ಮ ಬಲ್ಲಿ ಅದ ಖರೆ.
ಹೌದು.
ದಯಾಮಯ ಅಂತ ಕರುಣೆ ಅಂತಕ್ಕಂಥದ್ದು ಇರ್ಲಿಲ್ಲಪ್ಪ ಅಂತಂದ್ರ ಆ ಶ್ರೀಮಂತಿಗೆ ಎಷ್ಟಿದ್ರು ಸಹಿತ ಅದಕ್ಕೆ ಬೆಲೆ ಇಲ್ಲ ಅಂತಕ್ಕಂತ ಮಾತು ಹೇಳ್ತಾರ.
ಏನು? ಹೌದೌದಲ್ಲ.
ಇನ್ನು ರೂಪವಿದ್ದು ಫಲವೇನು ಗುಣವಿಲ್ಲದ ನಕ್ಕ.
ಅಂದ್ರೆ ನೀವು ಮಾತ?
ನೋಡ್ಲಕ್ಕ ಮನುಷ್ಯ ಅಂದದಾನ, ಚಂದದಾನ, ರೂಪವಂತದಾನ.
ಏ ಭಾರಿ ಅದನ್ರಲ್ಲ.
ಖರೆ ಅವನ ಬಲ್ಲಿ ಗುಣ ಇರ್ಲಿಲ್ಲಪ್ಪ ಅಂತಂದ್ರ
ಏನ್ ಮಾಡುದ ಮನುಷ್ಯನಿಗೆ?
ಆ ರೂಪಕ್ಕೆ ಬೆಲೆ ಇಲ್ಲ ಅಂತಕ್ಕಂತ ಮಾತು ಹೇಳ್ತಾರ.
ಹೌದೌದಲ್ಲ.
ಇನ್ನು ಕೊನೆಯದಾಗಿ ನಾನಿದ್ದು ಫಲವೇನು ನನ್ನಲ್ಲಿ ಜ್ಞಾನವಿಲ್ಲದ ನಕ್ಕ.
ಅಂದ್ರೆ ನೀವು ಮಾತ?
ಈ ಇರುವಿ 84 ಯವನಿಗಳನ್ನ ತಿರುಗಿ ತಿರುಗಿ ಕೊನೆಯದಾದಂತ ಶ್ರೇಷ್ಠವಾದ ಮಾನವ ಜನ್ಮಕ್ಕ ನಾವು ನೀವು ಹುಟ್ಟಿ ಬಂದೇವಪ್ಪ ಅಂತಂದ್ರ ಮೊದಲ ನಮ್ಮಲ್ಲಿ ಜ್ಞಾನ ಅಂತಕ್ಕಂಥ ಇರ್ಬೇಕಾಗ್ಯದ.
ಕೊನೆಯದಾಗಿ ಏನ್ ಮಾಡ್ಬೇಕಾಗ್ಯದ? ಏ ಬೇಕಿರ್ಲ.
ಆ ಜ್ಞಾನ ಅಂತಕ್ಕಂಥದ್ದು ಇರ್ಲಿಲ್ಲಪ್ಪ ಅಂತಂದ್ರ ಈ ಮಾನವ ಜನ್ಮಕ್ಕೂ ಹುಟ್ಟಿನೂ ಸ್ವಾರ್ಥಕ ಇಲ್ಲ ಅಂತಕ್ಕಂಥ ಮಾತು ಅಕ್ಕ ಮಹಾದೇವಿಯವರು ಹೇಳ್ತಾರ.
ಏನಾಗ್ತದ? ಹೌದೌದಲ್ಲ.
ಅದಕ್ಕೆ ಇರ್ಲಿ ಸಂಪ ಅಂತಕ್ಕಂಥ ಸಭಾ ಬಹಳ ಇಂಪಾಗಿ ಕುಂತಾರ.
ಕೂಡ್ಯಾರಲ್ರಿ.
ಆ ಮಾತುಗಳನ್ನ ಬಹಳ ಮಾತಾಡ್ಲಕ್ ಹೋಗ್ಬೇಡ್ರಿ ಅಂತಕ್ಕಂಥ ನಮ್ಮ ಸರ್ ಅವರು ಹೇಳ್ಯಾರ.
ಹೌದು.
ನೇರವಾಗಿ ವಿಷಯ ಕಡೆನೆ ಹೋಗಬೇಕಾಗ್ಯದ.
ಏ ಹೋರ್ಲೆ ವಿಷಯ ಕಡೆ.
ಅದಕ್ಕಲ್ಲೇ ಇನ್ನೊಂದ್ ಕಡೆ ಸಂತ ಕಬೀರದಾಸ ಮಹಾರಾಜರು ಒಂದು ಮಾತು ಹೇಳ್ತಾರ.
ಏನಂತ ಹೇಳ್ರಿ ಮಾತ?
ತೂ ಕ್ಯಾ ಕರೇಗಾ, ತೂ ಕ್ಯಾ ಕರೇಗಾ ತೆರೆ ತಕದೀರ್ ಕಾ ಚಕ್ಕರ್ ನ್ಯಾರ ಅಂತ ಹೇಳ್ತಾರ ಅವ್ರು.
ಕನ್ನಡ ಮೇ ಬೋಲೋ, ನಮಗ್ ತಿಳಿಲಿಲ್ಲ,
ಈ ಮಾತಿನ ಅರ್ಥ ನಿನಗೆ ತಿಳಿಲಿಲ್ಲ.
ನಮಗ್ ಕೂನ್ ಆಲಿಲ್ವ.
ತಮ್ಮ ಜಗತ್ತಿದೊಳಗ ಎಷ್ಟೋ ಜನ ಮಾತಾಡ್ತಿರ್ತಾರ.
ಏನಂತೇಳಿ?
ನಾ ಅದನ್ನ ಮಾಡ್ತೀನಿ, ಇದನ್ನ ಮಾಡ್ತೀನಿ, ಅದನ್ನ ಮಾಡೇ ತೀರ್ತೀನಿ ಅಂತಕ್ಕಂತ ಮಾತು ಮಾತಾಡ್ತಿರ್ತಾರ.
ಅಂತವ್ರಿಗೆ
ಅಂತವ್ರಿಗೆ ಕಬೀರದಾಸ ಮಹಾರಾಜರು ಹೇಳ್ತಾರ, ನೀ ಏನು ಮಾಡ್ತೀನಿ ನಿನ್ನ ಕೈಲೇ ಏನೂ ನೀಗುದಿಲ್ಲ.
ಏನಂತ್ರಿ? ಹೌದ.
ನಿನ್ನ ಹಣೆ ಬರಹದೊಳಗ ನಿನ್ನ ಭೋಗದೊಳಗ ಭಗವಂತ ಏನು ಬರದಾನ ನೋಡು, ಅದನ್ನೇ ಆಗ್ತದಂತಕ್ಕಂತ ಮಾತು ಹೇಳ್ತಾರ.
ಶಿರ್ಸು ಹೌದು.
ಅದಕ್ಕೆ ಇರ್ಲಿ, ಆ ನೇರವಾಗಿ ವಿಷಯ ಕಡೆ ಹೋಗಬೇಕಾಗ್ಯದ ತಮ್ಮ.
ಏರ್ಲಿಲ್ಲ. ಏ ಹೋರ್ಲೆ ವಿಷಯ ಕಡೆ.
ವಾದಿ ಸೈನ್ಯದೊಳಗ ನಮ್ಮ ಸರಜೋಡಿ ಕಲಾವಂತರು ಸರ್ ಅವರು ಸಿದ್ಧಾಟಿಗೆ ರೂಪದೊಳಗ ಒಂದು ಪ್ರಶ್ನೆ ಕೇಳಿದ್ರ ಅವರು.
ಏನ್ ಮಾಡಿದ್ರು? ಏನ್ ಕೇಳಿದ್ರಿ ಇವ ಮಾತ?
ಏನ್ ಪ್ರಶ್ನೆ ಕೇಳಿದ್ರಪ್ಪ ಅಂತಂದ್ರ, ನನ್ನಪ್ಪ ಉಂಡಾಡು ಪದಮಗೊಂಡ ಆ ಹುತ್ತಿಗೆ ನೇಗಿಲ ಹಚ್ಚದ ಕಾಲಕ್ಕೆ ಬನ್ನಿಗೆ ಸಾವಿರ ಭಾಗ್ಯ ಹೊರಗೆ ಬಂದು ಅದೇ ಭಾಗ್ಯವನ್ನ ಕಾಯ್ಕೋತ ಪದಮಗೊಂಡ ಬಾಗಿ ಬಂಕಾಪುರ ಶ್ರೀಮಿ ಗಂಧಲಗಿರಿ ಪರ್ವತ ಕಡೆ ಬಂದ.
ಏನ್ರಿ? ಹೌದ್. ಹೌದೌದಲ್ಲ.
ಗಂಧಲಗಿರಿ ಪರ್ವತಕ್ಕೆ ಬಂದ ಅಲ್ಲಿ ಏನಪ್ಪಾ ಅಂತಂದ್ರ ಗಂಧ ರಾಕ್ಷಸನನ್ನ ಮರ್ದನ ಮಾಡಿ ಸುಂಬಳಾದೇವಿನ ಮದುವೆ ಮಾಡ್ಕೊಂಡು ಎಲ್ಲಿಗೆ ಬರ್ತಾನಪ್ಪ ಅಂತಂದ್ರ ಆ ಏನಪ್ಪಾ ಅಂತಂದ್ರ 42 ಮಂದಿಗೆ ಮಕ್ಕಳಿಗೆ ಜನ್ಮ ಕೊಡ್ತಾನ.
ಹೌದ್. ಎಲ್ಲಿಗೆ? ಹೌದ್.
ಅಲ್ಲಿ ಉನ್ನಿ ಕಂಕಣ ಉತ್ಪತ್ತಿ ಆಯ್ತು. ಇಲ್ಲಿ ಜಾಗ್ರತ ಪೂರ್ವದೊಳಗ 42 ಮಂದಿ ಹುಟ್ಟಿದ್ರು, ಅಲ್ಲಿ ಹತ್ತಿ ಕಂಕಣ ಉತ್ಪತ್ತಿ ಆಯ್ತು.
ಹೌದೌದಲ್ಲ.
ಹೌದಲ್ಲ?
ಆ ಅಷ್ಟೇ ಶಾರ್ಟ್ ಕಟ್ ಮಾತಾಡೋದೈತಿ, ಸ್ವಲ್ಪ ಮಾತಾಡೋದದ.
ಹಾ, ಅಷ್ಟೇ ಹೋಗ್ಲಿಲ್ಲ.
ಆ ಏನು ಸರಜವಾಡಿ ಕಲಾವಂತರು ಇಲ್ಲಿ ಪ್ರಶ್ನೆ ಕೇಳ್ತಾರಪ್ಪ ಅಂತಂದ್ರ, ಆ ಗಂಧನಗಿರಿ ಕಡೆ ಬಾಗಿ ಬಂಕಾಪುರ ಸೀಮೆ ಕಡೆ ಹೋಗಿರ್ತಕ್ಕಂತ ಪದಮಗೊಂಡ ಎಷ್ಟು ದಿನದ ಮ್ಯಾಗ ಬಂದ ತನ್ನ ತಾಯಿ ತಂದೆ ನನ್ನ ಕೂಡ್ದ ಅಂತಕ್ಕಂತ ಪ್ರಶ್ನೆ ಕೇಳ್ಯಾರ ಅವ್ರು.
ಏನ್ ಕೇಳ್ಯಾರ ಮಾತ? ಹ್ಮ್ ಹ್ಮ್ ಹ್ಮ್
ಆ ಎಷ್ಟು ದಿನದ ಮ್ಯಾಗ ಪದಮಗೊಂಡ ಬಂದು ತಾಯಿ ತಂದೆನ ಕೂಡ್ದ ಮತ್ತ ನನ್ನ ಮಗ ಅದಾನಂತೇಳಿ ತಾಯಿ ತಂದೆ ಹೆಂಗ ಕೂನ್ ಹಿಡಿದ್ರು ಅಂತ ಹೆಂಗ್ ಕೇಳ್ಯಾರ ಅವ್ರು ಸಿದ್ಧಾಟಿಗೆ ರೂಪದೊಳಗ.
ತಾಯಿ ತಂದಿನ ಕೂಡ್ದ, ಏ ಹೌದು.
ಇವತ್ತಿನ ದಿವಸ ನಮಗ ತಿಳಿದ ಮಟ್ಟಿಗೆ ಗುರುನಾಥ ಬುದ್ಧಿ ಕೊಟ್ಟ ಮಟ್ಟಿಗೆ ನಮಗೆ ಹಿರಿಯರ ಹೇಳ್ದ ಪ್ರಕಾರ ಹೇಳೋದೈತಿ ತಮ್ಮ.
ಏನ್ ಹೇಳ್ತೀವ ಮಾತ?
ಆ ಈ ಪ್ರಶ್ನೆಕ್ಕೆ ಉತ್ತರ ಹೆಂಗೈತಿಪ್ಪ ಅಂತಂದ್ರ, ಎಷ್ಟು ದಿನದ ಆದ ಮ್ಯಾಗ ಬಂದ ಪದಮಗೊಂಡ ತಾಯಿ ತಂದಿನ ಕೂಡ್ದಪ್ಪ ಅಂತಂದ್ರ, ಆ ಹಿರಿಯರ ಹೇಳಿಕೆ ಪ್ರಕಾರ 44 ವರ್ಷ ಆದ ಬಳಕ ತನ್ನ ತಾಯಿ ತಂದೆನ ಬಂದ ಕೂಡ್ಯಾನ.
ಹೆಂಗದವ ನಿಮ್ದು? ಎಷ್ಟು ದಿವಸ ಮೇಲ? ಹಾ,
ಈ ಮಾತು ಹೆಂಗ ಹೇಳೋದೈತಿಪ್ಪ ಅಂತಂದ್ರ ತಮ್ಮ, ಆ ಪದಮಗೊಂಡ ಚುಮಲಾದೇವಿ ನನ್ನ ಮದುವೆ ಆಗ್ಲಕ್ಕೆ ಆ ಎಲ್ಲಾ ಕಡೆ ಸೋದ ಮಾಡಿ ಬಂಕಾಪುರ ಸೀಮೆ ಒಳಗ್ ಕುರಿಗಳನ್ನ ಕಾಯ್ದು ಅದನ್ನೇ ಒಂದು ವರ್ಷ ಹೋಗ್ಯದ ಅಂತೇಳಿ ಹಿರಿಯರು ಹೇಳ್ತಾರ.
ಹೆಂಗ್ರಿವ ಇದು? ಹೌದ್ ಹೌದ್ ಹೌದಲ್ಲ ಮತ್ತ?
ಮತ್ತ ಮುಂದ 42 ಮಂದಿ ಮಕ್ಕಳು ಹುಟ್ಟ್ಯಾರ, 42 ವರ್ಷ ಹೋಯ್ತು, ಅದು ಹೋಯ್ತು.
ಹೌದು
ಮುಂದ ಒಂದು ವರ್ಷ ಆದ ಬಳಕ ತಾಯಿ ತಂದೆನ ಬಂದ ಕೂಡ್ಯಾನ ಅಂತೇಳಿ ನಮ್ಮ ಹಿರಿಯರ ಹೇಳಿಕೆ ಪ್ರಕಾರ ಇದು ಐತಿ.
ಹೌದು ಹೌದೌದು.
ಮತ್ತ ಇದನ್ನ ಬಿಟ್ಟು ಯಾವ್ದಾರ ಇತ್ತಪ್ಪ ಅಂತಂದ್ರ,
ಇನ್ನೊಂದು ವರ್ಷ ಹೆಚ್ಚಿಗಿತ್ತ ನಮಗ್ ಗೊತ್ತಿಲ್ಲ, ಮತ್ತ ನಮಗ್ ತಿಳಿದು ಹೇಳಿದೀವಿ.
ಯಾಕಪ್ಪ ಅಂತಂದ್ರ ತಾಯಿ ತಂದೆ ಹೆಂಗ ಕೂನ್ ಹಿಡಿದ್ರು ಅಂತ ನೀವು ಕೇಳಿರಿ.
ಹೌದ್.
ಇದಕ್ಕೆ ಹಿಂದೆ ಇತಿಹಾಸನೇ ಬ್ಯಾರೆ ಐತಿ. ಯಾಕಪ್ಪ ಅಂತಂದ್ರ, ತಂದೆಗೆ ಬಂದು ಹೇಳ್ದವನೇ ರೇವಣ ಸಿದ್ಧ ಏನ್ ಹೇಳ್ಯಾನ, ಆ ಹೊಲದೊಳಗ ಮಾನ್ಯದ ಹೊಲದೊಳಗ ಮೂರು ಕಣ್ಣಿನ ಹುತ್ತೈತಿ, ಆ ಹುತ್ತಿಗೆ ನಿನ್ನ ಮಗನಿಗೆ ನೇಗಿಲ ಹಚ್ಚಬೇಡ ಅಂತಕ್ಕಂತ ಮಾತು ಹೇಳಂದ ಕೂಡ್ಲೆ ಅಲ್ಲಿ ಆದಿಗೊಂಡ ಯಾರಿಗೆ ಮಗನಿಗೆ ಹೇಳ್ತಾನೆ ಏನಂತೇಳಿ.
ಹೆಂಗ್ರಿ ವ್ಯತ್ಯಾಸ? ಏನಂತ್ರಿ? ಹೌದ್. ಹಾ, ಯಾರಿಗವ? ಏನಂತ?
ಅಲ್ಲಿ ಯಾನಪ್ಪ ಅಂತಂದ್ರ ಬನ್ನಿಗೆ ಸಾವಿರ ಭಾಗ್ಯ ಹೊರಗೆ ಬರ್ಬೇಕಾಗಿತ್ತು.
ಹೌದ್.
ಆ ರೇವಣ ಸಿದ್ಧ ಏನ್ ಹೇಳಿದ್ದ, ಆ ನೇಗಿಲು ಏನಪ್ಪಾ ಅಂತಂದ್ರ ಮೂರು ಕಣ್ಣಿನ ಹುತ್ತಿಗೆ ನೇಗಿಲ ಹಚ್ಚಲಾಕ ನಿನ್ನ ಮಗನಿಗೆ ಹೇಳತ್ತೇಳಿ ಹೇಳಿದ್ದ.
ಏನಂತ್ರಿ? ಹೌದೌದಲ್ಲ.
ಆ ಮತ್ತ ಡೈರೆಕ್ಟ್ ಆಗಿ ಅಲ್ಲಿ ಯಾರಪ್ಪ ಅಂತಂದ್ರ ಆದಿಗೊಂಡ ಹೇಳಿಲ್ಲ.
ಯಾರು? ಹಾ, ಹೇಳಿಲ್ಲ.
ಮಗನ ಹೇಳಿಲ್ಲಪ್ಪ ಅಂತಂದ್ರ ಮಾಡ್ತಾನ ಅಂತಕ್ಕಂಥದ್ದು ಆದಿಗೊಂಡ ವಿಶ್ವಾಸ ಇತ್ತು ಅಪ್ಪಗ.
ಹೌದೌದು ಹೌದೌದಲ್ಲ.
ಅಪ್ಪ ಏನ್ ಹೇಳ್ತಾನ, ಮಗನ ನೀ ಎಲ್ಲಾ ಕಡೆ ನೇಗ್ಲ ಹೊಡಿಕರೆ, ಆ ಹೊಲದೊಳಗ ಮೂರು ಕಣ್ಣಿನ ಹುತ್ತೈತಿ, ನೇಗಿಲ ಹಚ್ಚಿ ಬ್ಯಾಡ ಅಂತೇಳಿ ಹೇಳ್ಯಾನ.
ಏನ್ರಿ? ಖರೆ. ಹೌದೌದಲ್ಲ.
ಯಾಕ ಹಚ್ಚತ್ತೇಳಿ ರೇವಣ ಸಿದ್ಧ ಹೇಳ್ಯಾನ.
ಯಾಕ್ರಿ? ಖರೆ.
ಎದರ ಸಲುವಾಗಿಪ್ಪ ಅಂತಂದ್ರ ಮುಂದಲ್ಲಿ 42 ಮಂದಿ ಮಕ್ಕಳು ಹುಟ್ಟಬೇಕಾಗಿತ್ತು, ಉಣ್ಣಿ ಕಂಕಣ ಬೆಳಿಬೇಕಾಗಿತ್ತು.
ಹಾ, ಹೌದ್
ಆದಿಗೊಂಡು ಈ ತರ ಹೇಳ್ಯಾನ, ನನ್ನ ಮಗ ಇದಕ್ಕ ಮಾತು ಮೀರಿ ನಡಿತಾನಂತಕ್ಕಂಥದ್ದು ಯಾರಿಗ್ ಗೊತ್ತಿತ್ತು?
ಹೌದ
ಆದಿಗೊಂಡ ಗೊತ್ತಿತ್ತು ಅಪ್ಪಗ.
ಹೌದೌದಲ್ಲ.
ಆ ನೇಗಿಲ ಹಚ್ಚದ ಅದೇ ಬನ್ನಿಗೆ ಸಾವಿರ ಭಾಗ್ಯ ಹೊರಗೆ ಬಂದು ಅದನ್ನೇ ಕಾಯ್ಕೊತ್ತ ಎಲ್ಲಿಪ್ಪ ಅಂತಂದ್ರ ಪದಮಗೊಂಡ ಬಾಗಿ ಬಂಕಾಪುರ ಸೀಮೆಗೆ ಹೋದ.
ಹೌದ್ ಹೌದ್
ಅಲ್ಲಿ ಚುಂಬಳಾದೇವಿನನ್ನು ಮದುವೆ ಮಾಡ್ಕೊಂಡ 42 ಮಂದಿ ಮಕ್ಕಳಿಗೆ ಜನ್ಮ ಕೊಟ್ಟ.
ಹೌದ್
ಅಲ್ಲಿ ಉಣ್ಣಿ ಕಂಕಣ ಉತ್ಪತ್ತಿ ಆಯ್ತು.
ಹೌದ್.
ಇದು ಮೊದಲು ಯಾರಿಗೆಪ್ಪ ಅಂತಂದ್ರ ರೇವಣ ಸಿದ್ಧನೇ ಅಪ್ಪ ಆದಿಗೊಂಡ ಹೇಳ್ಯಾನ.
ಹಾ,
ಅಪ್ಪಗನು ಗೊತ್ತಿತ್ತು, ಹೆಂಗಾದ್ರೂ 44 ವರ್ಷ ಆದ ಬಳಿಕ ಮಗ ನನಗ ಬಂದು ಕೂಡ್ತಾನ ಅನ್ನೋದು ಅಪ್ಪಗ ಗೊತ್ತಿತ್ತು.
ಗೊತ್ತಿತ್ತು.
44 ವರ್ಷ ಆದ ಮ್ಯಾಕ ಇವನೇ ನನ್ನ ಮಗ ಅದನ್ನಂತೇಳಿ ಅಪ್ಪ ಕೂನ್ ಹಿಡ್ದಾನ. ಇಷ್ಟು ನಿಮ್ಮ ಪ್ರಶ್ನೆಗೆ ಉತ್ತರ.
ಇದ್ರ ಬಿಟ್ಟು ಮತ್ತೇನ್ರಿ ಗಾದ್ಲಿತ್ತ ನಂಗೆ ಗೊತ್ತಿಲ್ಲ.
ಮತ್ತೆ ಇದನ್ನ ಬಿಟ್ಟು ಯಾವ್ದಾರ ಇತ್ತಪ್ಪ ಅಂತಂದ್ರ ನೀವು ಮುಂದಿನ ಸಂಧಿಗೆ ಆ ದೈವಕ್ಕೆ ತಿಳಿವಂಗ ನೀವು ಹೇಳಿದ್ರಪ್ಪ ಅಂತಂದ್ರ ನಮ್ದೇನು ಅಭ್ಯಂತರ ಇಲ್ಲ.
ಹೇಳ್ತ ಹೌದೌದಲ್ಲ?
ಯಾಕಪ್ಪ ಅಂತಂದ್ರ ರೇವಣ ಸಿದ್ಧ ಮೊದಲೇ ಹೇಳಿದ್ದ.
ಹೌದ್ ಮತ್ತ.
ಅದಕ್ಕೆ ಇರ್ಲಿ, ಬಾಳೆನ ಮಾತಾಡದ್ ಬೇಡ.
ಹೌದ್.
ಅವರು ಪ್ರಶ್ನೆ ಕೇಳ್ಯಾರ, ಆ ನೀವು ಒಂದು ಕೇಳ್ರ ಇಲ್ಲಿ ಕುಂತಂತ ದೈವ ತಾಳಿ ಕೊಟ್ರಪ್ಪ ಅಂತಂದ್ರ ಅವ್ರಿಗೆ ಒಂದು ಪ್ರಶ್ನೆ ಕೇಳೋದ.
ಹೊಳ್ಳಿ ಏ ಕೇಳಲೆ.
ತಮ್ಮ ಕೇಳೋದದ ಇರ್ಲಿ.
ಹಾ, ಕೇಳಬೇಕು ಮತ್ತ.
ಆ ಏನ ಪ್ರಶ್ನೆ ಕೇಳೋದದ?
ಏನವ?
ನನ್ನಪ್ಪ ಯೋಗಿನಾದ ಅಮೋಘಸಿದ್ಧ ಮುತ್ಯ ಕೈಲಾಸದಿಂದ ಭೂಲೋಕಿಗೆ ಬರುವಾಗ ಹೋಮದ ಕಂಬಳಿ, ನೇಮದ ಬೆತ್ತ, ಪ್ರಸಾದ ಗಂಟ, ಬಡವಗ ಬಾಗಿ, ಮಳಿ ಕೀಲಿ, ಬೆಳಿ ಕೀಲ, ಸರ್ವ ಸಾಹಿತ್ಯಗಳನ್ನ ತಗೊಂಡ ಮುಮ್ಮೆಟ್ಟ ಗುಡ್ಡಕ್ಕೆ ಅಮೋಘಸಿದ್ಧ ಮುತ್ಯ ಬಂದ್ ಇಳ್ಕೊಂಡ.
ಮುತ್ಯವರು ಸರ್ವ ಸಹಿತ
ಹೆಂಗ?
ಹೆಂಗವ?
ಮುಂದ ನಂದಿನ ಮಾಡ್ಕೊಂಡು ಹಿಂದ ತಂದಿ ಮಾಡ್ಕೊಂಡು ಜೊತೆಯಲ್ಲಿ ಬುತ್ತಾಡ್ಸಿದ್ದನ್ನ ಕರ್ಕೊಂಡು ಬಂದು ಇಳ್ಕೊಂಡ.
ಹೌದೌದಲ್ಲ?
ಮುಂದ ಅಮೋಘಸಿದ್ಧ ಮುತ್ಯಾಗ 3 ಮಂದಿ ಪುಣ್ಯದ ಮಕ್ಕಳು, 4 ಮಂದಿ ವರವಿನ ಮಕ್ಕಳು.
ಹೌದೌದಲ್ಲ?
ಪುಣ್ಯದ ಮಕ್ಕಳು ಮಾಯದ ಮಗ ಮಾಧುಲಿಂಗ, ತೇರವಾಡ ಮಂಗರಾಯ, ಕರ್ಣಿ ಮಲಕಾರ ಸಿದ್ಧ.
ಹೌದೌದು.
ವರವಿನ ಮಕ್ಕಳು ಅವತಾರ ಉದಗ ಸಿದ್ಧ, ದೇವೇಂದ್ರ ಬಿಳಿಯಾಣ ಸಿದ್ಧ, ಆಚಾರ್ಯಗಳು ಸೋಮಣ್ಣ ಮುತ್ಯ, ಕಡಿಹುಟ್ಟ ಕಣ್ಣ ಮುತ್ಯ, ಒಬ್ಬಕ್ಕೆ ಹೆಣ್ಣು ಮಗಳು ರೆಬಕಾದೇವಿ.
ಹೌದ್. ಹೌದೌದಲ್ಲ?
ಏನು ಪ್ರಶ್ನೆ ಕೇಳೋದದ?
ಏನಿಲ್ಲಿವ ಇಲ್ಲಿ?
ಆ 4 ಮಂದಿ ಅಮೋಘಸಿದ್ಧ ಮುತ್ಯನ 4 ಮಂದಿ ಮಕ್ಕಳ ಧರ್ಮರು ಎಲ್ಲಿ ಇರ್ತಿದ್ರು? ಹೊನ್ನ ಬೇವರಿಗೆ ಗ್ರಾಮಕ್ಕೆ ಇರ್ತಿದ್ರು.
ಹೌದೌದಲ್ಲ?
ಆ ಹೊನ್ನ ಬೇವರಿಗೆ ಗ್ರಾಮದ ಗೌಡಿಕೆ ಸಲುವಾಗಿ ಅಣ್ಣ ತಮ್ಮರೊಳಗ ಜಗಳ ನಡೀತು. ಜಗಳ ನದ ಕೂಡ್ಲೆ ಅವಾಗ ಆಚಾರ್ಯರು ಸೋಮಣ್ಣ ಮುತ್ಯ ತಮ್ಮ ಅಣ್ಣಗಳಿಗೆ ಹೇಳ್ತಾನ, ಅಣ್ಣ ಈ ಊರಿನ ಗೌಡಿಕೆ ಸಲುವಾಗಿ ನೀವಿಬ್ರು ಜಗಳ ಆಡ್ಲಕ್ ಹೋಗಬೇಡ್ರಿ, ನಾವೊಂದು ಪರೀಕ್ಷೆ ಇಡ್ತೀನಿ, ಅದ್ರೊಳಗೆ ಯಾರು ಪಾಸ್ ಆಗ್ತೀರಿ ನೋಡು ಅವರಿಗೆ ಈ ಬೇವರಿಗೆ ಊರು ಗೌಡಿಕೆ ಅಂತೇಳಿ ತಮ್ಮ ಹೇಳ್ದ.
ಏನಂತ್ರಿ? ಜಗಳದ ಬೇಡ, ಅವರಿಗೇನೆ. ಹೌದ್.
ಹೇಳಿ ಒಂದು ಮಾತು ಹೇಳ್ತಾನ, ಆ ಕಾರುಣಿ ಬಂದೈತಿ, ನಾಳೆ ಸೂರ್ಯೋದಯ ಕಾಲಕ್ಕೆ ಕಾರುಣಿ ಬಂದದ, ಯಾರ ಮೊದಲ 7 ಊರಿನ ಕಾರುಣಿ ಕರಿ ಹರ್ಕೊಂಡು ಬರ್ತೀರಿ ನೋಡು ಅವರಿಗೆ ಈ ಬೇವರಿಗೆ ಊರು ಗೌಡಿಕೆ ಅಂತೇಳಿ ತಮ್ಮ ಸೋಮಣ್ಣ ಮುತ್ಯ ಹೇಳ್ದ.
ಏನಂತ್ರಿ? ಹೌದ್. ಅವರಿಗೇನೆ. ಹೌದ್.
ಆ ಇವ್ರು ಕರಿ ಹರಿಲಾಕ ಹೋದ್ರು ಏನೋ ಒಂದು ಅನಿವಾರ್ಯಕ್ಕಾಗಿ ಔದುಗ ಸಿದ್ಧ ಮುತ್ಯ ಹಿಂದ ಉಳದ.
ಹೌದೌದಲ್ಲ?
ಬಿಳ್ಯಾಣಿ ಸಿದ್ಧ ಮುತ್ಯ ಕರಿ ಹರ್ಕೊಂಡ ಬೇವರಿಗೆ ಗ್ರಾಮಕ್ಕೆ ಬಂದ. ಮನೆ ಮುಂದೆ ನಿಂತು ಹೆಂಡತಿ ಕೊಂತುಬಾಯಿ ಹೇಳ್ತಾನ, ಕೊಂತುಬಾಯಿ ನಾನೇ ಮೊದಲು ಕರಿ ಹರಿದು ಬಂದೀನಿ, ಬೇವರಿಗೆ ಊರ ಗೌಡಿಕೆ ನನಗೆ ಆಗ್ಯದ, ಆರತಿ ತಗೊಂಡ ಬಾ ಅಂದ ಕೂಡ್ಲೆ ಕೊಂತುಬಾಯಿ ಮನಿ ಒಳಗ್ ಹೋಗಿ ಆರತಿ ತಗೊಂಡು ಬರ್ತಿದಳು.
ಏನಂತ? ಹೌದ್. ಅವಾಗ
ಸ್ವಲ್ಪ ತಡ ಆಯ್ತು, ಎದಕ್ಕ ವಿಚಾರ ಮಾಡ್ಕೊತ ನಿಂತಿದ್ದೀವಿ ಏನಂತೇಳಿ.
ಏನು ವಿಚಾರ ಮಾಡ್ತಿಳು?
ಭಾವನ ಗೌಡಿಕೆ ಭಾವಗೆ ಇರ್ಬೇಕಾಗಿತ್ತು, ಹಿರಿಯರ ಗೌಡಿಕೆ ಹಿರಿಯರಿಗೆ ಸಲ್ಲುತ್ತದ, ಇದು ನನ್ನ ಗಂಡಗ ಸಲ್ಲುದಲ್ಲ ಅಂತೇಳಿ ವಿಚಾರ ಮಾಡ್ಕೋತ ನಿಂತಿದಳು.
ಹಾ,
ಆರತಿ ತರೋದು ತಡ ಆಯ್ತು.
ಅವಾಗ
ಬಿಳಿಯಾಣಿಸಿದ ಮುತ್ತೆ ಸಿಟ್ಟಿಗೇರಿ ನಿತ್ತ.
ಹಾ,
ಅವಾಗ ಆರತಿ ತಗೊಂಡ ಬೆಳಗುವಂತ ಸಂದರ್ಭದಾಗ ಬಿಳಿಯಾಣಿಸಿದ ಮುತ್ತೆ ಹೆಂಡತಿಗೆ ಹೇಳ್ತಾನ, ಯಾವಾಗ ನನಗ ನೀ ಆರತಿ ತರೋದ ತಡ ಮಾಡಿಯಪ್ಪ ಅಂತಂದ್ರ ನನ್ನ ಆರತಿ ಬೆಳಗುವುದು ಬೇಡ, ನೀ ನನ್ನ ಮನಿ ಒಳಗೂ ಇರುವುದು ಬೇಡ ಅಂತ ತಿಳ್ಕೊಂಡ ಹೆಂಡತಿ ನನ್ನ ಮನಿ ಬಿಟ್ಟು ಹೊರಗೆ ಕಳಸದ ಕೊಂತುಬಾಯಿ ಕಾಂತಾರ ಕಂಟಿ ಒಳಗ ಬಬಲಾದಿ ಗ್ರಾಮದ ಕಾಂತಾರ ಕಂಟಿ ಒಳಗ ಬಂದ ನೆಲ್ಕೊಂಡಳು.
ಏನಂತ್ರಿ? ಏನ್ ಮಾಡಿದ್ರು? ಹೌದ್.
ಇಲ್ಲಿ ಹೆಂಡತಿನೂ ಆರತಿ ಬೆಳಗಿಲ್ಲ.
ಏ ಬೆಳಗಿಲ್ಲಲ್ಲ.
ಅಕ್ಕ ಬೆಳಗಿಲ್ಲಪ್ಪ ಅಂತಂದ್ರ ನಾವು ಬೆಳಗುದಿಲ್ಲ ಅಂತೇಳಿ ಉಳಿದ ಧರ್ಮರ ಹೆಂಡತಿಯರು ಒಳಗ್ ಹೋಗ್ಯಾರ ಮೂರು ಮಂದಿ ಹೆಣ್ಣು ಮಕ್ಕಳು.
ಅವರು ಬೆಳಗಿಲ್ಲ.
ಇಲ್ಲಿ ಅವರು ಬೆಳಗಿಲ್ಲ.
ಹೌದ್.
ಮತ್ತು ಬಿಳ್ಯಾಣಿಸಿದ ಮುತ್ಯಾಗ ಬೇವರಿಗೆ ಊರ ಗೌಡಿಕೆ ಆಗಬೇಕಾದ್ರ, ಹಿರಿಯರ ಗೌಡಿಕೆ ಕಿರಿಯರಿಗೆ ಆಗಬೇಕಾದ್ರ ಅಲ್ಲಿ ಬಿಳ್ಯಾಣಿಸಿದ ಮುತ್ಯಾಗ ಯಾರು ಬಂದ ಆರತಿ ಬೆಳಗಿದ್ರು ಅವ್ರ ಹೆಸರೇ.
ಹೌದು.
ಆ ಆರತಿ ಇವರೇ ಬೆಳಗ್ಯಾರ ಅಂದ್ರಪ್ಪ ಅಂತಂದ್ರ ಅವರಿಗೆ ಮತ್ತು ಬಿಳ್ಯಾಣಿಸಿದ ಮುತ್ಯಾಗ ಏನು ಸಂಬಂಧ ಅಂತಕ್ಕಂಥದ್ದು ಇದೊಂದು ಸಣ್ಣ ಸಂಶಯ ಬಂದ ನಮ್ಮ ಸಿದ್ಧಾಂತ ರೂಪದೊಳಗ ಪ್ರಶ್ನೆ ಕೇಳಿದಾಗೈತಿ.
ಸಣ್ಣ ಪ್ರಶ್ನೆ. ಹೌದ್.
ಅದಕ್ಕ ಇರ್ಲಿ ತಮ್ಮ, ನಮ್ಮ ಸರ್ಜೋಡಿ ಕಲಾವಂತರ ಸರ್ ಅವ್ರು ಹೇಳ್ತಾರಂತಕ್ಕಂಥ ಆತ್ಮವಿಶ್ವಾಸ ನನಗದ.
ಹೌದು.
ಈಗ ಬಾಳೇನು ಮಾತಾಡಲಾರ್ದೆ ಆ ಯಥಾ ಪ್ರಕಾರ ಒಂದು ಸತ್ಯ ಸಂದರ್ಭದ ಚಾಲ ಹಾಡಿ ನಮ್ಮ ಸರಜೋಡಿ ಕಲಾವಂತರಿಗೆ ಪಾಳೆ ಕೊಡು.
ಯಥಾ ಪ್ರಕಾರ. ಚಾನ್ಸ ಹಲೋ.